Hi guys, ನಾವು ಇವತ್ತು ಡೈಲಿ ವ್ಲಾಗ್ ಮಾಡೋಣ ಅಂತ ಎದ್ವಿ. ಇವನ್ ಸವಾಸ ಮಾಡಿಬಿಟ್ಟು ರಾತ್ರಿ ಮನೆಗೆ ಹೋಗಿಲ್ಲ. ನಮ್ಮಮ್ಮ ಏನನ್ನುತ್ತೋ ಗೊತ್ತಿಲ್ಲ. ಒಂಬತ್ತು ಗಂಟೆ ನೋಡಬೇಕು, ಈಗ ತಿಂಡಿಗೆ ಹೋಗ್ಬೇಕು. ಮಕ್ಕುಗಿಸ್ಕೊಂತೀನಲ್ಲೋ ಗೊತ್ತಿಲ್ಲ, ನೋಡೋಣ ಬನ್ನಿ.
ಬನ್ನಿ ತಿಂಡಿ ಹೋಗೋಣ.
ಏನು ಮಾತಾಡೋಣ?
ಸರಿ ಸರಿ ಹೊರಡೋಣ. ಡೋರ್ ಲಾಕ್
ಹಾಕ್ಬೇಕು ರೂಮಿಂದು ಯಾರು ನೋಡ್ಕೊಂಬಿಡಿ.
ನಾನೇನೋ ಲಾಕ್ ಮಾಡಿದ್ರೆ ಮಿಸ್ಟರ್ ಬೀನ್ ಥರ ಮಾಡ್ತೀನಿ. ವಾಯ್ಸ್ ಇರಲ್ಲ, ಬರೇ ಬರೇ ವಿಡಿಯೋ ಅಷ್ಟೇ. ಸುಮ್ ಸೈಲೆಂಟಾಗಿ ಹೋಗೋದು, ಸೈಲೆಂಟಾಗಿ ಬರೋದು.
ಟು ಬೀಸ್ ತಿಂತೀವಿ ತೋರ್ಸು.
ಅಲ್ಲಿ ಗಾಯ್ಸ್, ಇದ್ರಲ್ಲಿ ಹೋಗ್ತಾ ಇದೀವಿ ಇವಾಗ. ಎರಡು ರೆಡ್
ರಸ್ತಾ ಫುಲ್ ಫುಟ್ಪಾತ್, ಫುಟ್ಪಾತ್ ಮೇಲೆ ಪಾರ್ಕಿಂಗ್ ನಮ್ದೆಲ್ಲ.
ಫುಟ್ಪಾತ್ ಪಾರ್ಕಿಂಗ್ ಹಾಕ್ಬಿಟ್ಟಿದೀವಿ. ಇವಾಗ ಹೋಗಿ ಊರಿಗೆ.
ಎತ್ಕೊಳ್ಳೋದು, ಬನ್ನಿ ಮನೆಗೆ ಹೋಗೋಣ.
ಇವನು ಈ ರೆಡ್ ಬೀಸ್ಟ್, ಎರಡು ರೆಡ್, ಎರಡು ಅಪಾಚಿನಿ, ಎರಡು ಮೂವತ್ತು ಮೈಲೇಜ್.
ಹ್ಮ್ ಇದು ಅಪ್ಪಾಚಿ, ಬನ್ನಿ ಮನೆಗೆ ಹೋಗೋಣ.
ಕೈಯಲ್ಲಿ ಗಡ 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 ಅಂತದೆ ಚಳಿಗೆ ಆಗ್ತಿಲ್ಲ.
ಚಳಿ ಗಾಯ್ಸ್.
ಲೇ ಹಿಂದಸನ್ ಹೋಗ್ಬೇಕು. ಅಡಿ
ನಮ್ದು ಅಪ್ಪಾಚಿ ಇಲ್ಲೇ ಇಳಿಸ್ತೀವಿ ನಾವು,
ಇಪ್ಪತ್ತೆಂಟು ರೇಂಜ್ ಐತೆ.
ನಾವ್ ಇಲ್ಲೇ ಇಳಿಸ್ತೀವಿ ಅಪ್ಪಾಚಿ.
ಇದು ಇಳಿಸ್ಬೋದಾ? ಇಳಿಸ್ಬೋದಾ ಇದು?
ಅದ್ ಗೊತ್ತಿಲ್ಲ, ಇಳಿಸ್ಬೋದು.
ಹಾ
ಆರ್ ಆರ್ ತ್ರೀ ಟೆನ್ ಅಲ್ಲಿ ಇಲ್ಲಿ ಇಳಿಸ್ತೀನಿ ಅಂತ ಸಾಹಸ ಮಾಡ್ತಾವನ್, ಸಾಹಸ ಮರಿ. ಇಳ್ಸು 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 ಇಳ್ಸ, ಟಚ್ ಆಗಲ್ಲ, ಇಳ್ಸು. ಫೈನಲಿ ಸಾಹಸ ಮಾಡ್ದ ಗಾಯ್ಸ್. ಓನರ್ ನೋಡಿದ್ರೆ ಹೊಟ್ಟೆ ಹುರ್ಕಂತಾನೆ ಗಾಯ್ಸ್.
ನಡಿಯೋ. ಸರಿ ಗಾಯ್ಸ್, ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಸಿಗ್ತೀವಿ. ಬಾಯ್. ಲೇ ಪೆಟ್ರೋಲ್ ಐತಾ ನಿಂದ್ರಲ್ಲಿ?
ಐತೆ.
ಆಯ್ತಾ? ನಿಂದ್ರಲ್ಲಿ ಇಪ್ಪತ್ತೆರಡು ತೋರಿಸ್ ಮೈಲೇಜ್ ಇದು ರೇಂಜು.
This not Bengaluru guys, it is Tumkuru. Only surroundings thirty rupees enough.
ರಾತ್ರಿ ಐವತ್ತು ರೂಪಾಯಿ ಹಾಕ್ಸಿರೋದು. ಏ ಶಶಾಂಕ್ ಫೋನ್ ಮಾಡಿದ್ದ?
ಹಾ, ಇಲ್ಲ ಮಾಡಿಲ್ಲ, ಮಾಡ್ಬೇಕು.
ಶಶಿಗ್ ಫೋನ್ ಮಾಡಿದ್ದ?
ಹೋಗ್ ಸರ್ಪ್ರೈಸ್ ಕೊಡೋದು ಮನೆಗೆ ಹೋಗ್ಬಿಟ್ಟು.
ಮಾಡು ಮಾಡು.
ಸರಿ ಗಾಯ್ಸ್, ಚಳಿ ಆಗ್ತೈತೆ, ಅವ್ನ ಮನೆ ಹತ್ರ ಹೋಗಿ ಸಿಗ್ತೀನಿ. ಬಾಯ್ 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 ಬಾಯ್.
ನಮ್ ನವೀನ್ ಬ್ರೋ ಗಾಡಿ ನೋಡಿ, ನವೀನ್ ಬ್ರೋ ಗಾಡಿ ಅವ್ರಿಗೆ ಕೊಡೋಣ ಅಂತ ಬಂದ್ವಿ. ಇವರೇ ನವೀನ್ ಬ್ರೋ ಅವ್ರ ಗಾಡಿ. ಈಗ ಅವ್ರ ಗಾಡಿ ಗಾಡಿ ಎತ್ಕೊಂಡು ಹೋಗ್ತಾರೆ ಅವರು. ನಮ್ ನವೀನ್ ಬ್ರೋ ಗಾಡಿ ಕೊಟ್ವಿ, ಅವ್ರು ಏನ್ ಹೇಳ್ಬೇಕು, ಗಾಡಿ ತಗೊಂಡ್ ಸುಮ್ನೆ ಹೋಗ್ಬಿಟ್ರು. ಒಂದ್ ಕ್ಯಾಮ್ರಾಗ್ ನೋಡ್ಬಿಟ್ಟು ಒಂದ್ ಆಯು ಇಲ್ಲ ಬಾಯು ಇಲ್ಲ thanks ಇಲ್ಲ, ಹೋಗ್ಬಿಡಿ ಸುಮ್ನೆ ತಿಂಡಿ ತಿನ್ಬೇಕು, ಹೊಟ್ಟೆ ಹಸಿದಾಯ್ತು ನನ್ಗೆ ಅಂದ್ಬಿಟ್ಟು. ನಮ್ಮಪ್ಪ ಇಲ್ಲೇ ಅವ್ರೆ ಗಾಯ್ಸ್, ನೋಡಿಲ್ಲ ನಮ್ಮಪ್ಪ.
ಐವತ್ತು ರೂಪಾಯಿ
ಮನೆಗೆ ಹೋಗ್ತಾ ಇದ್ದೀನಿ ಈಗ, ನೋಡ್ಬೇಕು. ತಿಂಡಿಗ್ ಬಂದಾಗ ಕೇಳ್ತಾರೆ ನಮ್ಮಮ್ಮನ ಎಷ್ಟೊತ್ತಿಗೆ ಬಂದ ಅಂತ. ಏನೋ ಮಾತಾಡಲ್ಲ ನನ್ನ ಹತ್ರ, ನೋಡ್ಬೇಕು ಅವಾಗ. ಏನೋ ಮಾತಾಡಲ್ಲ ನನ್ನ ಹತ್ರ ನಮ್ಮಪ್ಪ. ಬಂದ್ ಕೇಳ್ತಾರೆ ನಮ್ಮಮ್ಮನ ಎಷ್ಟೊತ್ತಿಗೆ ಬಂದ ಏನ್ ಮಾಡ್ದ ಅಂತ. ಅವಾಗ ನೋಡ್ಬೇಕು ನಮ್ಮಪ್ಪನ್ ರಿಯಾಕ್ಷನ್. ಏನು ಮಾಡಲ್ಲ ನಮ್ಮಪ್ಪ, ಫುಲ್ ಕೂಲು, ಕ್ಲೋಸ್ ಫ್ರೆಂಡ್ಸ್ ತರ ನಾನು ನಮ್ಮಪ್ಪ. ನಮ್ ದಿಲೀಪ್ ಅಣ್ಣನ್ ಸೂಪರ್ ಮಾರ್ಕೆಟ್ ಬಂದು ಏನಾನ ತಗೊಳ್ಳಿ, ಆಫರ್ ಎಲ್ಲ ಇಲ್ಲ, ಅವ್ರು ಹೇಳಿದ್ ಕೊಟ್ರೆ ತಗೊಂಡೋಗಿ. ಆಫರ್ ಎಲ್ಲ ಕೇಳ್ಬೇಡಿ, ಅವ್ರು ಎಷ್ಟು ಹೇಳ್ತಾರೆ ಎಂ ಆರ್ ಪಿ ಕೊಟ್ಬಿಟ್ಟು ಹೋಗಿ. ನಮ್ ದಿಲೀಪ್ ಅಣ್ಣಂದು
ಪಾರ್ಕಿಂಗ್.
ಇಲ್ಲ ಯಾಕು. ಫೈನಲಿ ಗಾಯ್ಸ್ ನಮ್ಮ ಮನೆ ಹತ್ರ ಬಂದಿದೀವಿ. ಇದೇ ನಮ್ಮ ಮನೆ, ಬಡವ್ರ ಮನೆ ಬಂದಿದೀವಿ. ಇವನು ರೋಡಲ್ಲಿ ಪಾರ್ಕ್ ಮಾಡೋ ಅಂದ್ರೆ ಎಲ್ಲಿ ಮಾಡ್ತಾವನು ಎಲ್ಲಿ ಮಾಡ್ತಾವ್ ನೋಡಿ ಗಾಯ್ಸ್.
ಆಹಾ, ಈ ಸೇಫ್ಟಿ ಇಂಪಾರ್ಟೆಂಟ್ ಕಣಲ್ಲಿ.
ರೋಡಲ್ಲಿ ಪಾರ್ಕ್ ಮಾಡೋ ಅಂದ್ರೆ ಹೋಗಿ ಕಾಂಪೌಂಡ್ ಹತ್ರ ಹಾಕ್ತವನ್ ಗಾಡಿನ. ಸೇಫ್ಟಿ ಅಂತೆ ನೋಡಿ ಗಾಯ್ಸ್.
ಹ್ಞೂ, ರೋಡಲ್ಲ ಯಾವ ಗುದ್ಕೊಂಡೋಗಿ ಆಕಾಶ ನನ್ನ ಹಿಡ್ಕೊಂಡು ನಾನು ಎಲ್ಲಿಗೆ ಹೋಗೋಣ ಗಾಯ್ಸ್.
ಬಂದಿದ್ದೀವಿ.
ಆಮೇಲೆ ಸಿಗೋಣ ಆಮೇಲೆ.
ಓಕೆ ಗೈಸ್, ಸಿಗೋಣ. ನಮ್ಮಮ್ಮ ಏನಂತಾರೆ ಕೇಳೋಣ.
ತಿಂಡಿ ತಿಂದು ಬೈಯೋದು ಕಟ್ ಮಾಡೋರು ಒದಗಿಸ್ಕೊಂತೀವ ಬೈಯೋದು ಇದು.
ಎಲ್ಲ ಬಂದಿದ್ದೀವಿ, ಇದನ್ನ ಕಟ್ ಮಾಡ್ಕೊಂಬಿಡು. ನಮ್ಮಮ್ಮ ಏನಂತಾರೆ ನೋಡೋಣ. ಅಮ್ಮ ತಿಂಡಿ. ಫೈನಲಿ ನಮ್ಮಮ್ಮ ಏನೋ ಬೈದಿಲ್ಲ, ಸುಮ್ಮನೆ ನನ್ನ ಫ್ರೆಂಡ್ ಅವನೇ ಅಂತ ಸುಮ್ಮನೆ ಒಳಗೆ ಒಳಗೆ ಅದು ನನ್ನ ಫ್ರೆಂಡ್ ಹೋಗಾದ್ಮೇಲೆ ಏನಕ್ಕೆ ಹೋಗಿದೆ ನೈಟು, ನೀನು ಯಾರು ಹೇಳಿ ಕೇಳಿ ಹೋದೆ ಅಂತ ಸ್ಟಾರ್ಟ್ ಮಾಡ್ಕೊತಾರೆ.
ನಾನು ನಾನು ಐದು ನಿಮಿಷ ಲೇಟಾಗಿ ಬರ್ಬೇಕಾಯ್ತು.
ರವಿ ಅವನೇ ಅಂತ ಏನೋ ಮಾತಾಡ್ತಾ ಇಲ್ಲ ನಮ್ಮಮ್ಮ. ಹ್ಞೂ, ಆವಾಗ ಶುರು ಹಚ್ಕೊಂಡಿರೋದು ನಮ್ಮಮ್ಮ. ಸಿಗಾನ ತಿಂಡಿ ತಿಂತಾದ್ಮೇಲೆ ದೋಸೆ ಕೌಂಟ್ ಮಾಡ್ಕೊಂಡು ಹೇಳ್ತೀವಿ ಎಷ್ಟು ದೋಸೆ ತಿಂದ್ವಿ ಅಂತ. ಈರುಳ್ಳಿ ದೋಸೆ ಗಾಯ್ಸ್ ತಿಂತಾ ಇರಬೇಕು ಜೀವನದಲ್ಲಿ, ಏನಿಲ್ಲ, ತಿನ್ಬೇಕು, ದುಡಿಬೇಕು,
ಸಾಯ್ಬೇಕು.
ಮಲ್ಕೋಬೇಕು. ಮುಂದಕ್ಕೆ ಹೇಳ್ತಾ ಇದ್ದೆ ಮನೇಲಿ ಇದ್ದೀನಿ, ಆಮೇಲೆ ಮನೆಯವರು ಯಾರನ್ನ ನೋಡ್ತಾ ಇರ್ತಾರೆ ಗೊತ್ತಲ್ಲ, ಏಯ್ಟೀನ್ ಪ್ಲಸ್ ಕಂಟೆಂಟ್ ಸ್ಟಾರ್ಟಿಂಗೇ ಬೇಡ ಅಂತ.
ತಿನ್ಬಿಟ್ಟು ಸಿಗ್ತೀವಿ ಗಾಯ್ಸ್, ಬಾಯ್.
ಟೈಮ್ ಪಾಸು ಜೀವನ, ಸಂಡೇ ಏನು ಮಾಡೋಕ್ಕಾಗಲ್ಲ, ಹೋಗ್ತಾ ಇರ್ಬೇಕು ಸುಮ್ಮನೆ. ಮನೇಲಿದ್ರೆ ಬೈತಾರೆ, ಡೈಲಿ ಸುಮ್ಮನೆ ಮೊಬೈಲ್ ನೋಡೋದು, ಏನ್ ಮಾಡಿದ್ರು ಬೈತಾರೆ.
ಡಿಗ್ರಿ ಡಿಗ್ ಡಿಗ್ರಿ ಆದ್ಮೇಲೆ ಮನೆಗೆ ಇರಬಾರ್ದು ಗೈಸ್.
ಒಂದೂವರೆ ವರ್ಷದಿಂದ ಇದೀನಿ ಗೈಸ್ ಮನೇಲಿ, ಬೇಜಾರು, ಏನು ಮಾಡೋಕ್ಕಾಗಲ್ಲ.
ಸರಿ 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 ಸರಿ. ಏನು ಗೇಟ್ ಫುಲ್ಲು ದೊಡ್ಡದ ಓಪನ್ ಮಾಡಿದ್ರು ಯಾರ್ರೀ? ಸೀತಾಫಲ, ಮೊಟ್ಟೆ, ಬಾಳೆಹಣ್ಣು.
ಬೇಕಾದ್ರೆ ಕಾಂಟ್ಯಾಕ್ಟ್ ಡಿ ಎಮ್ ಇ ಗೈಸ್. ಬನ್ನಿ, ನಮ್ಮ ಬ್ಯಾಚ್ ಬಾಯ್ ಸಿಗ್ತಾರೆ, ಹೋಗಿ ಮಾತಾಡ್ಸೋಣ.
ಇವಾಗ ಇವಾಗ ರಾಕಿ ಅವ್ರ ಕೈಲೇ ಲಾಕ್ ಕೊಡ್ತೀನಿ, ಕಂಟಿನ್ಯೂ ಮಾಡ್ತಾನೆ ನಾನು. ತಗೋ ಬರೀ ಹೋಗೋಣ.
ನಮ್ಮಮ್ಮ ಬರೇ ಇಬ್ರು ಎರಡೆರಡೇ ದೋಸೆ ತಿಂದಿದ್ದು. ನಮ್ಮಮ್ಮ ತಿಂತಾರೆ ಬಿಗ್ಗೆಗೆ ಅಂದ್ಬಿಟ್ಟು ಚಟ್ನಿ ಜಾಸ್ತಿ ಹಾಕೊಟ್ಬಿಟ್ಟೈತೆ, ಚಟ್ನಿನೂ ವೇಸ್ಟು. ಬೈತು, ಎರಡೆರಡೇ ದೋಸೆ ತಿಂದ್ರಲ್ಲ ಅಂತ. ಬಿಸಿ ರಕ್ತ ಹೆಂಗ್ ತಿನ್ಬೇಕು ಅಂತ ಬೈದ್ರು. ಏನು ಮಾಡಕ್ಕಾಗಲ್ಲ ಅಂತ ಬಂದ್ವಿ. ಈಗ ನಮ್ ಬಾಯ್ಸ್ ಹತ್ರ ಹೋಗ್ತಾ ಇದೀವಿ, ಬನ್ನಿ ಬಾಯ್ಸ್ ಹತ್ರ ಹೋಗ್ಬಿಟ್ಟು ಪರಿಚಯ ಮಾಡಿಸ್ತೀನಿ. ನಮ್ದು ಒಂದ್ ಆನೆ ಇದೆ, ಬನ್ನಿ ತೋರಿಸ್ತೀವಿ. ಆನೆ ಈಗ ನೆಕ್ಸ್ಟ್ ಇಂಟ್ರಡ್ಯೂಸ್ ಆಗುತ್ತಲ್ಲ, ಅದೇ ನಮ್ದು ಆನೆ. ಅವನ್ ಮುಂದೆ ಹೇಳಿದ್ರೆ ಪಾಪ ಬೇಜಾರ್ ಮಾಡ್ಕೊಂತಾರೆ, ಅದಕ್ಕೆ ಈಗ್ಲೇ ಹೇಳ್ತಾ ಇದೀನಿ. ಇವನೇ ನಮ್ಮ ಅವಲೇ ಇಂಟ್ರಡಕ್ಷನ್ ಕೊಟ್ಟಲ್ಲ, ಅವನೇ ಇವನು.
ಅವಾಗ ಇಂಟ್ರೊಡಕ್ಷನ್.
ಮೊನ್ನೆ ಎರಡ್ ಸಾವಿರ ರೂಪಾಯಿ ಕೊಟ್ಬಿಟ್ಟು ಬೋಟ್ ಇದೊಂತ ಅಂದ್ಬಿಟ್ಟವನೆ, ಏನದು what that
ಏ ಬಾತ್ರೂಮ್ ಅಲ್ಲೆಲ್ಲ ಕುತ್ಕೊಂಡು ಮಾತಾಡಬಾರ್ದು ನನ್ಗೆ. ಲೇ ಇವ್ನು ನೋಡ ಇಲ್ಲಿ, ಬಾತ್ರೂಮ್ ಅಲ್ಲಿ ಕುತ್ಕೊ
ಹೆಡ್ಫೋನ್
headphone, ಅದನ್ನ ತಾಂಬಿಟ್ಟು ಶೋಕಿ ಹೊಡಿತಾವನು
ಬಾತ್ರೂಮ್ ಅಲ್ಲಿ ಕುತ್ಕೊಂಡ್ ಮಾತಾಡ್ತಾವನ್ ಕಣೋ. ಬಾತ್ರೂಮ್ ಅಲ್ಲಿ ಕುತ್ಕೊಂಡ್ ಮಾತಾಡ್ತಾವನೆ.
ಮೂರ್ತಿ
ಮೂರ್ತಿ. ಇವನು
ಬಾತ್ರೂಮ್ ಅಲ್ಲಿ ಕುತ್ಕೊಂಡು ಮಾತಾಡ್ತಾವನ್ ಕಣೋ.
ಹೆಡ್ಫೋನ್ ತಾಂಡಾಗಿಂದ ಬಿಡ್ತಾನೆಲ್ಲ ಅದಕ್ಕೆ.
ಹಲೋ
ಬಿಡ್ತಾನೆ ಇಲ್ಲ ಮರಿ. ಶಶಾಂಕಂಗ್ ಫೋನ್ ಮಾಡ, ಕಟ್ ಮಾಡ್ಲೇ.
ಏನಾ ತಡಿ ಬರ್ತೀನಿ ತಡಿ. Hi guys, welcome to my channel. How are you? I am fine.
ಅವಲ್ introduction ಕೊಟ್ನಲ್ಲ, ಅವನೇ ಇವನು.
ಅವನೇ ಇವನು.
ಇವನು
How are you?
ಇವನೊಬ್ಬ ಬೆಂಗಳೂರು ಬ್ರದರ್.
ನಾನು ಉಪ್ಪಿನಕಾಯಿ ಮಾರೋನು.
ಇವನು
ಉಪ್ಪಿನಕಾಯಿ ಮಾರೋನು.
ಉಪ್ಪಿನಕಾಯಿ ಮಾರೋನು.
weekly weekly up and down ಮಾಡ್ತಾನೆ tumkuru ಟು ಬೆಂಗಳೂರು. ನಮ್ದೊಂದು ಇಲಿ ಇಲಿ ಇದ್ದಂಗೆ ಇವ್ನು ನಮ್ಮ ಬ್ಯಾಚಲ್ಲಿ.
ಇಲಿ ಪಾಸಣ, ಇಲಿ ಪಾಷಾಣ ಇದ್ದಂಗೆ.
ಇಲಿ ಇವ್ ನಾನೇ, ಇವನ್ ಇಲಿ, ಇವ್ ನಾನೇ, ಇವನ್ ಇಲಿ.
ಇವನು ಆನೆ, ಅವನಿಲ್ಲಿ.
ಸಿಗೋಣ. ನವೀನ್ ಬ್ರೋ ಈಗ ಬಂದ್ರು. ನವೀನ್ ಬ್ರೋ ಈಗ ಬಂದ್ರು.
ಬ್ರೋ ಆಯ್ತಾ ಬ್ರೋ ಎಲ್ಲ ಕೆಲಸ?
ಈ ಚಡ್ಡಿ ಎಲ್ಲ ತೋರಿಸೋದು ಮೇಲ್ಗಡೆ ಆಡಿಯೋ ಬರುತ್ತೆ, ಆಡಿಯೋ
ಓಕೆ, ಪಾಸ್ಪೋರ್ಟ್
ಆರಾಮ.
ಬರುತ್ತೆ ಚಡ್ಡಿ.
ಸೈಜು.
ಅದೇ ಹಿಂಗ್ ಮಾಡ್ತಾನ ಮಚ್ಚ ಹಿಂಗೆ.
ಈ ರೋಡಲ್ಲಿ ಇವ್ರು ಮಾಡ್ತಾರಲ್ಲ ಟೋಲ್ ಹತ್ರ ನಿಂತಿರೋರು, ಹಂಗೆ ಇವನು ನಮ್ಮ ಬ್ಯಾಚಲ್ಲಿ.
ಅಯ್ಯೋ ನೀವು ಫೋನ್ ಮಾಡೋ.
ಬಾರ ಮಚ್ಚ ಆಚೆ,
ಫುಲ್ ಎಕ್ಸ್ಪೀರಿಯನ್ಸ್ ಅವ್ರಿಗೆ.
ಎಲ್ಲರೂ ಇಲ್ಲೇ ತುಂಬಾ. ಹಾ ಇಲ್ಲೇ ಕೂತ್ಕೊಂತೀನಿ ಆಮೇಲೆ ಅಂತ ಅಂದ್ರೆ ನಿಮ್ ಬರೋರ್ಗು ಆಚೆ.
ಇವ್ರು ಇವಾಗ ಕಲೆಕ್ಷನ್ ನೈಟ್ ಡ್ಯೂಟಿ ಮುಗಿಸ್ಕೊಂಡ್ ಬಂದವ್ರು ಇವಾಗ ನಮ್ ಜೋಗಿಯವರು.
ಏನಕ್ಕಪ್ಪ ಏನಾಯ್ತಪ್ಪ?
ಅಡುಗೆ ಇಲ್ಲ
ಏನೋ ಆಮೇಲೆ ಬರ್ತೀನಿ ಆಮೇಲೆ ಬರ್ತೀನಿ. ಯಾವುದು ಬಾ ಇಲ್ಲೇ ಕುತ್ಕೊಂಡು ನೋಡಿ ಅಂತ. ಎಲ್ಲಿ ಕಾಂಪ್ರಮೈಸಿಂಗ್ ಕಾಂಪ್ರಮೈಸಿಂಗ್ ಗಾಯ್ಸ್, ಬೇಜಾರು ಮಾಡ್ಕೊಂಬಿಟ್ಟವನೆ, ಅದಕ್ಕೆ ಬರ್ತಾ ಇಲ್ಲ ಮನೆಯಿಂದ ಆಚೆ.
ಕೊನೆಗೂ ಫೈನಲಿ
ಫೈನಲಿ ಕಾಂಪ್ರೊ ಮಾಡಿಸಿ ಕರ್ಸಿದೀವಿ ಆಚೆ. ಇವರು ಶಶಾಂಕ್ ಅಂತ, ಸೆಕ್ಸಿ ಶಶಾಂಕ್ ಗೊತ್ತಲ್ಲ, ವ್ಲಾಗಲ್ಲಿ ನೋಡಿರ್ತೀರಾ, ಇವರೇ ಶಶಾಂಕ್.
ಶಶಾಂಕ್ ಜಿ. ಎಲ್ಲಿ ಕೊಡಿಲಿ
ಹ್ಮ್ ಹ್ಮ್ ಮುಗೀತು. ಅಲ್ಲೇ ರೋಲ್ಸ್ ನಡೀತಾ ಇದೆ, ಎಲ್ಲ ಬರೀ ರೋಲ್ ಮಾಡೋದೇ ಜೀವನ ಪೂರ್ತಿ ಅಷ್ಟೇ.
ಇವ್ರು ನೋಡಿ, ಇವರು ಇಲ್ಲಿ ನೋಡ್ರಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಕಟ್ ಮಾಡಿ, ಜಾಸ್ತಿ ಆಗೋಯ್ತು.
ಏ ಇಲ್ಲಿ ಇಲ್ಲಿ ತೋರ್ಸು, ಹೊಸ ಹೊಸ ರಿಂಗ್ ತಗೊಂಡಿದ್ದಾರೆ.
ಕಾಟ್ ಏಟ್
ನಾನೇ ಹಾಕಿದ್ದು, ನಾನೇ ಕೊಡ್ಸಿದ್ದು.
ಕೈ ಕೊಡು ಒಂದ್ ನಿಮಿಷ, ಕೈ ಕೊಡು ಶಶಿ, ಬರುತ್ತಾ?
ಹೇಳೋ, ನಾನೇ ಕೊಡ್ಸಿದ್ದೆ.
ಬರಲ್ಲ, ಬರೇ ರೋಲ್ಸ್ ಜೀವನ.
ಈಗ ಮನೆ ಇವನ ಮನೆ ಕಳಿಸ್ತಾ ಇದೀವಿ, ಆಮೇಲೆ ಬರ್ತೀವಿ.
ಪುಳಿಯೋಗರೆ ಪ್ರೇಮಿ ಇವನು, ಕೇಳ್ತಾವನೆ ನನಗ್ ಪುಳಿಯೋಗರೆ ಮಾಡ್ಕೊಡಿ ಅಜ್ಜಿ ಅಂತ ಶಶಾಂಕ್ ಅವ್ರ ಅಜ್ಜಿಗೆ.
ಓಕೆ ಫ್ರೆಂಡ್, ಬಾಯ್ ಬಾಯ್. ಜೋಗಿ
ಬರೇ ತಿಂದು ತಿಂದು ನೋಡ್ರಿ ಎಷ್ಟ್ ದಪ್ಪ ಆಗವನೆ. ಹ್ಮ್ ಹೇಳಿಲ್ವಾ ನಮ್ದು ಒಂದ್ ಆನೆ ಅಂತ, ಅದೇ ಆನೆ
ಬಂದ್ ನೋಡ್ರಿ ಹಂದಿ.
ಇಲ್ಲಿ.
ಅಲ್ಲಿ ಬಂದ್ ನೋಡ್ರೆ ಹಂದಿ ಅಲ್ಲಿ ಮುಂದೆ ಹೋಗ್ತೈತಲ್ಲ ಅದು.
ಇಷ್ಟೇ ಗೈಸ್, ಟೈಮ್ ಪಾಸ್ ಡೈಲಿ ಏನು ಮಾಡಲ್ಲ ಕೆಲ್ಸ. ಈಗ ಇನ್ನೊಬ್ಬ ಹುಡ್ಗನ್ ಹಾಕೊಳ್ಳೋದು, ಸುಮ್ನೆ ಓಡಾಡೋದು, ಇಷ್ಟೇ ಕೆಲ್ಸ ನಮ್ದು. ಮನೇಲಂತೂ ಬೈದಿದ್ ಬಗ್ಗೆ ಬೈತಾನೆ. ಹಾ, ಡ್ಯಾಡ್ಸ್ ಬ್ರ್ಯಾಂಡ್ ಒಬ್ಬ ಬರ್ತಾನೆ, dad's brand Chini, dad's brand Chini.
ಡ್ಯಾಡ್ಸ್ ಬ್ರ್ಯಾಂಡ್ ಜೀವನ ಪೂರ್ತಿ ಮನೆ
ನೋಡಿ ಎಲ್ಲರೂ ಬರೀ ಮನೆ ಹತ್ರ ಹೋಗೋದು, ಕಾಯೋದು, ಗಾಡಿಗಳು ಹಾಕೊಳ್ಳೋದು, ಸುಮ್ಮನೆ ನಿಂತ್ಕೊಳ್ಳೋದು, ಅಷ್ಟೇ ಕೆಲಸ. ಅವ್ನು ಬರೋವರೆಗೂ waiting.
ಇವನು pink lips, pink lips,
Pink lips ಹೇಳೋ, Pinky ಗಾಯ ಆಗೋಗ್ಬಿಟ್ಟೈತೆ.
clips ನಾಚಿಕೆ ಒಂಚೂರು ನೋಡಿ, ನೋಡ್ಕಂತಾನೆ
sexy Shashank, pink lips.
ಓ ಏ ಬಾಡಿ ಬಿಲ್ಡರ್ ಬಂದ್ರು
ಉಯ್ ಬಟ್ಟೆ ಅಲ್ಲ ಆಲ್ ರಕಿ ಆ ಲಾಗ ಏಯ್ ಫಸ್ಟ್ ಲಾಗಲ್ಲಿ ಸೆಕ್ಸಿ ಶಶಾಂಕ್, ಇದರಲ್ಲಿ pink lip, pink lips.
ನೋಡ್ಕಂತಾವನೆ. ನಿನ್ನ ಈಗ ಎದ್ದವನ್ ನೋಡಿ ಗೈಸ್, ಅವನು ಟೈಮ್ ಎಷ್ಟು? Pink lip Shashank. Time ಹತ್ತುವರೆ ಗಾಯ್ಸ್, ಈಗ ಎದ್ದು ಬತ್ತಾವನ ಆಚೆ. ಏನು ಅನ್ನೋದಿಲ್ಲ ಹುಡುಗರಿಗೆ, ಏನು ಮಾಡೋಕ್ಕಾಗಲ್ಲ.
ಏನ್ ಏನ್ ಅನ್ಬೇಕು? ಏ ನೀ ನೀನ್ ಎಷ್ಟು ಗಂಟೆಗೆ ಹೇಳ್ತಾ ಇದ್ದೆ?
ಯಾರು
ನಾವು ಕರೆಕ್ಟಾಗಿ ಏಳು ಗಂಟೆ ಶಾರ್ಪ್ ಎದ್ಬಿಡ್ತೀವಿ ಗಾಯ್ಸ್.
ಕುಡಿಲ್, ನಾನು ಮಾತಾಡ್ತೀನಿ ಈಗ.
ಇಲ್ಲಿ ಇಲ್ಲಿ
ಹೋಗಲ್ಲ ಕಣ ಅವನು.
ಹಲೋ,
ನಿಜ ಅದು.
ಇಲ್ಲೇ ಸಪ್ತಗಿರಿ ಪಾರ್ಕು, ಎಲ್ಲರೂ ಇಲ್ಲೇ ಇದ್ದೀವಿ. ಹಾಂ ಹ್ಞೂ ಹಂಗೆ ಅನ್ಕೋ. ಏನು ಏನು ಹೇಳು? ಎಲ್ಲೂ ಹೋಗಲ್ಲ. ನವೀನ ಎಲ್ಲಿ ಹೋಗ್ಬೇಕು? ನಾವು ಬೆಂಗ್ಳೂರ್ಗೆ ಹೋಗ್ತಾನ ಅವನು.
ಹೇಳ್ತಾ ನೋಡಿ, ಧರ್ಮಸ್ಥಳಕ್ಕೆ ಬಂತ.
ಥೂ, ಏನೋ ಮಾತಾಡೋದ್ಲೇ ಇಲ್ಲಿ ಕರೆಕ್ಟಾಗಿ ಕನ್ನಡ ಮಾತಾಡ್ರಿ. ಮನೇಲಿ ಅಪ್ಪ ಅಮ್ಮ ಇದನ್ನೇ ನಾನು ನಿಮ್ಗೆ ಹೇಳ್ಕೊಡೋದು. ಥೂ, ಏನ್ರಲ್ಲಿ ಬೆಳಗ್ಗೆ ಬೆಳಗ್ಗೆ ನೋಡಿ ಗೈಸ್ ಹಿಂಗ್ ಮಾತಾಡ್ತಾರೆ ಇಂಥವ್ರೆ, ಮ್ಯಾನರ್ಸ್ ಇಲ್ಲ.
ಮ್ಯಾನರ್ಸ್ಲೆಸ್ ಫೆಲೋಸ್ ಉದ್ಧಾರ ಆಗಲ್ಲ.
ಈ ಕಡೆ ಬಂದ್ ಫೋನ್ ಹಾಕು, ಈ ಕಡೆ ಬಂದ್ ಫೋನ್ ಹಾಕು, ಏರಿಯಾ ಕಡೆ ಬಂದ್ ಫೋನ್ ಹಾಕು.
ಏನ ಏನೋ ಇಂಗ್ಲೀಷ ಮಾತಾಡ್ತಾವನೆ, ಇನ್ನೊಂದ್ಸಲ ಹೇಳು.
ಇಂಗ್ಲಿಷ್ ಇಂಗ್ಲಿಷ್ ಮಾತು. Once more, once more.
Uneducated country brute ಅವನೇ
ಅದ್ಯಾಕೆ ಬಾಯ್ ಓ ಮಾಡ್ಕದ್ಯಾ?
ಕರೆಕ್ಟಾಗಿ.
ಆಫ್ಟರ್ ಫಿಫ್ಟೀನ್ ಮಿನಿಟ್ಸ್ ಆದ್ಮೇಲೆ ಬಂದವನೆ ಗಾಯ್ಸ್. ಹೆಂಗ್ ಕಾಯ್ಸರ್ ನೋಡಿ ಗಾಯ್ಸ್. ನಮ್ಗೆ ಹೆಸರು
ಗೈಸ್, ಅವನ ಎಷ್ಟೇನ್ ಗೊತ್ತಾ? ಡ್ಯಾಡ್ಸ್ ಬ್ರ್ಯಾಂಡ್ ಅವನು, ಡ್ಯಾಡ್ಸ್ ಬ್ರ್ಯಾಂಡ್ ಅವನು.
ಚಿನ್ಮಯ್ ಅಂತ, ಡ್ಯಾಡ್ಸ್ ಬ್ರ್ಯಾಂಡ್, ಡ್ಯಾಡ್ಸ್ ಬ್ರ್ಯಾಂಡ್ ಅಂತ.
ಇದೇನ್ ಹಿಂಗು ಹಿಂಗು ವಿಡ ಮಾಡ್ತಿರೋದು?
ಬನ್ನಿ ಅತ್ತ, let's go.
ಇನ್ನೆಲ್ಲ ಹೋಯ್ತಾ ಇದ್ದೀರಾ? ವೈಡ್ ಆಂಗಲ್ ಹಾಕಬೇಡ ಶಿಷ್ಯ.
ಸಿಗೋಣ, ನಮ್ಮ ನಿಮ್ಮ ಭೇಟಿ ಯಾವ್ದಾನ ಕಂಟೆಂಟ್ ಸಿಕ್ಕಾಗ ಅಷ್ಟೇ. ಬರೀ ಸಿಟಿಲಿ ಆರ್ ಆರ್ ತ್ರೀ ಟೆನ್ಗೆ ಕ್ರೂಸ್ ಕಂಟ್ರೋಲ್ ಇಲ್ಲ, ಐಡ್ಲಿಂಗಲ್ಲೇ ಓಡಾಡ್ತಾ ಇದೀವಿ ಬರೇ.
ಅಕ್ಕ ನಮಸ್ಕಾರ.
ನಮ್ ನೀರಾನೆ ಅಲ್ವಾ, ಅವ್ರ ಅಕ್ಕ ಅವ್ರ ಅಮ್ಮ ಸಪೋರ್ಟಿವ್ ಸಖತ್ತು. ಬಾಯ್ ಬಾಯ್.
ಏ ಎರಡು ನಿಮಿಷ ಅಂತಡಿ, ಅವ್ರು ಬಂದ್ರು, ಅವ್ರಿಗೆ ಇಲ್ಲಿ ಮನೆ ತೋರಿಸ್ಬಿಟ್ಟು ಹೋಗೋಣ.
ಯಾರು?
ಯಾರಿಗೆ
ಅವ್ರು ಬಂದು ಪಿಕರ್ಸ್ ಅಂಡ್ ಪ್ಯಾಕರ್ಸ್.
ಹಾ, ಮನೆ ಖಾಲಿ
ಇವತ್ತು ಇವರು ಮನೆ ಖಾಲಿ ಮಾಡ್ತಾವ್ರೆ.
ಅವ್ನಿಗೆ ಹೇಳಿಲ್ಲ.
ಪಿಕ್ಕರ್ಸ್ ಅಂಡ್ ಪ್ಯಾಕರ್ಸಿಗೆ ಹೇಳೋರಂತೆ, ಅದೇ ಅವ್ರು ಬರ್ತಾವ್ರೆ.
ಪೂಜೆ
ಅವ್ರು ನೋಡ್ಬಿಟ್ಟು ನಾವೇ ಪಿಕಪ್ ಪ್ಯಾಕಪ್ ಮಾಡ್ಬಿಟ್ಟು ಮನೆಗೆ ಹಾಕ್ಬಿಟ್ಟು ಕಂಟೆಂಟ್ ನೋಡೋಣ.
ಅಕ್ಕ ಎಕ್ಸಾಮ್ ಇತ್ತು. ಹಿಂಗ್ ಕಾಲ್ದಾಗೆ ಎಲ್ಲರೂ ಹುಡ್ಗೀರ್ ವಿಡಿಯೋ ಮಾಡ್ಕೊಂಡ್ ಓಡಾಡ್ತಿದ್ರೆ ಈ ಮೂವರು
John John ಅಮರಿ John.
We are boys, not follow, no follow girls.
No follow girls,
So don't follow girls, only follow bike.
follow girls, no follow girls. ಏಯ್ ನೋ ಫಾಲೋ ಗರ್ಲ್ಸ್.
ಏಯ್, ಆಮೇಲೆ ಏನ ಹುಡ್ಗಿಂದ ಹೋಗ್ತಿರು ನೀನು, ಐತೆ ನಿಂಗೆ.
ಆಯ್ತು
ಕ್ಯಾರೆ ಬೇಟೆ ಯಾಕೋ ಮರಿ ಗೊತ್ತಲ್ಲ, ನಾವು ತುಮಕೂರವ್ರು ತುಂಬ್ತೀವಿ
ಅಣ್ಣ, ನಾವು ಕಪ್ಪೆ ಬಾಯ್ಸು ತುಂಬ್ತೀವಿ ತುಮಕೂರವರು.
ತುಂಬ್ತೇವೆ ತುಂಬ್ತೇವೆ.
ಆರ್ ಆರ್ ತ್ರೀ ಟೆನ್ ಅಲ್ಲೇ ತುಂಬೋದು ಅದೇ ಗಾಡೀಲಿ. ಗಾಯ್ಸ್, ಮನೆ ಶಿಫ್ಟ್ ಮಾಡ್ತಾವ್ರೆ, ನಾವೆಲ್ಲ ಫ್ರೆಂಡ್ಸು. ಇದು ಫ್ರೆಂಡ್ಸ್ ಲಕ್ಷಣ. ಬಂದು ಬಾಂಡಿಂಗ್ ಇರಬೇಕು, ಎಲ್ಲ ಶಿಫ್ಟ್ ಮಾಡ್ಕೊಡ್ಬೇಕು. ಆವಾಗ ಎಲ್ಲ ಕಷ್ಟದಲ್ಲೂ ಆಗ್ಬೇಕು, ಬರೀ ಸುಖದಲ್ಲಿ ಆಗೋದಲ್ಲ ಗಾಯ್ಸ್. ನೋಡ್ರಿ, ಹೇಳ್ಬೇಕೇನಾದ್ರು?
ಏನ್ ಹೇಳೋಣ,
ಏನ್ ಹೇಳೋಣ ಹೇಳಿ?
ಇಲ್ಲೇ ನೋಡ್ತಾ ಇದೀರಲ್ಲ, ಇನ್ನೇನ್ ಹೇಳೋಣ?
ತಮ್ಮಂದ್ರು ಇಂಥ ತಮ್ಮಂದ್ರು ಫ್ರೆಂಡ್ಸ್ ಇದ್ರೆ ಹೆಂಗೆ?
ಹೆಂಗೆ ಒಳ್ಳೇದು ಅನ್ಬೇಕು.
ಹಿಂಗಿರ್ಬೇಕು, ಕಷ್ಟಗಳಿಗೆ ಆಗ್ಬೇಕು ಯಾವತ್ತು ಫ್ರೆಂಡ್ಸು. ಸುಮ್ಮನೆ ಸುಖದಲ್ಲಿ ಆಗೋದಲ್ಲ. ಬನ್ನಿ ಎಣ್ಣೆ ಹೊಡೆಯೋಣ ಅನ್ಬಾರ್ದು, ಬಂದ್ ಕಷ್ಟದಲ್ಲಾಗ್ರಿ.
ಇನ್ನೂರು ರೂಪಾಯಿ ಫೋನ್ ಪೇ ಮಾಡ.
ಇನ್ನೂರು ರೂಪಾಯಿ ಫೋನ್ ಪೇ ಸ್ಕ್ಯಾನರ್ ಕಳ್ಸು. ಗಡ್ಡಿ ಕೊಡೋ ಒಂದ್ಲೈ.
ಕಡ್ಡಿ ಕೊಡಲ್ಲ ಉದ್ಧಾರ ಮಾಡ್ತೀರ ನಮ್ನ ನೀವು. ಫ್ರೆಂಡ್ ಫ್ರೆಂಡ್ ಎಣ್ಣೆ ತಂದು ಎಣ್ಣೆದದು.
ಮನೇಲೆಲ್ಲ ಪೂಜೆ ಎಣ್ಣೆ ಇಟ್ಟವ್ರೆ ಗಾಯ್ಸ್ ನೋಡ್ರಿ. ಕಷ್ಟಪಟ್ಟು ಪ್ಯಾಕ್ ಮಾಡ್ತಾ ಇದ್ರೆ ಹೇರ್ ಸ್ಟೈಲ್ ಬಾಚ್ಕೊಂತವ್ನೆ ಒಂದಿನ.
ನಮ್ಮ ಮನೆ ಖಾಲಿ ಮಾಡ್ತಾ ಇದೀವಿ ನಾವು ಎಲ್ಲ. ಹಿಂಗ್ ಹೆಂಗ್ ಹೋಗ್ತಾ ಇದೀವಿ ನೋಡಿ ಇಲ್ಲಿ. ಒಂದು ಆರ್ ಆರ್ ತ್ರೀ ಟೆನ್, ಇನ್ನೊಂದು ಆರ್ ಆರ್ ತ್ರೀ ಟೆನ್, ಹಿಂಗ್ ಆರ್ ಆರ್ ತ್ರೀ ಟೆನ್ ಅಲ್ಲಿ ಹೊಡಿತಾ ಇದೀವಿ ಹಿಂಗೆ ಹಿಂದೆ ಸುಮ್ಮನೆ ಹೋಗೋದು.
ಗೈಸ್ ಇಲ್ಲಿ ನೋಡಿ ಗೈಸ್, ಕರೆಂಟ್ ಇಲ್ದಲೆ ಫ್ಯಾನ್ ತಿರುಗ್ತೈತೆ, ತೋರಿಸ್ತೀನಿ ನೋಡ್ರಿ ಟೆಕ್ನಾಲಜಿ.
ಟೆಕ್ನಾಲಜಿಯ
ಇಲ್ಲೇ ಪೂಜೆ.
ಇದ್ಯಾವ್ದೋ ಟೆಕ್ನಾಲಜಿ, ಕರೆಂಟ್ ಇಲ್ದಲೆ ಫ್ಯಾನ್ ತಿರುಗ್ತೈತೆ. ಓ ನೋಡ್ರಿ ಗಾಯ್ಸ್, ಲಲ್ಲೆ ಮಾತ್ಗಳು, ಬರೇ ಲಲ್ಲೆ ಮಾತ್ಗಳು, ಆಗಾದ ಒಂದು ಮಾತಾಡಲ್ಲ ಹುಡುಗರು.
ಗಾಡಿ ಹೋಗೋದು ಎಷ್ಟು ಮಾಡ್ತಾರೆ?
ಸುಮ್ಮನೆ ಓಡಾಡ್ತಾ ಇದೀವಿ ಗಾಯ್ಸ್, ಏನೂ ಇಲ್ಲ, ಏನೋ ಒಂದ್ ಮಾಡ್ಬೇಕು.
ಏ ಸುಮ್ನೆ ಹೋಗ್ತಿಲ್ಲ, ಫೋನ್ ಕೊಡಕ್ ಹೋಗ್ತಿರೋದು.
ಒಂದ್ ಕೊಡಕ್ ಹೋಗ್ತಾ ಇದ್ವಿ, ಆದ್ರೆ ತಲೆಯಲ್ಲಿ ಐತೆ ಏನೋ ಒಂದ್ ಮಾಡ್ಬೇಕು. ಇಷ್ಟ್ ದಿವಸ ಆದ್ರೂ ಓಡಾಡಿ ಓಡಾಡಿ ಸಾಕಾಗೈತೆ, ಏನೋ ಒಂದ್ ಮಾಡೋಣ ಅಂತ ಮಾಡ್ತಾ ಇದೀವಿ. ನಿಮ್ಮ ಬೆಂಬಲ ಇದ್ರೆ ಆಗುತ್ತೆ, ಇಲ್ಲ ಅಂದ್ರೆ ಅದನ್ನು ಮಾಡಕ್ಕಾಗಲ್ಲ.
ಡಿಪ್ಲೊಮೇಷನ್ ಡಿಗ್ರಿ ಕಂಪ್ಲೀಟ್ ಮಾಡಕ ಡಿಪ್ಲೊಮೇಷನ್ ಹೋಗ್ತೀವಿ.
ಇಲ್ಲ ಇಲ್ಲ ನೋಡಿ ಗಾಯ್ಸ್, Tumkuru ಬಾಯ್ಸ್ ಹೆಂಗ್ ಗೊತ್ತಾ, ಈಗ ಎಸ್ I T ಕಡೆ ಹೋದ್ರೆ ಫೈನ್ ಬೀಳುತ್ತೆ ಹೆಲ್ಮೆಟ್ ಹಾಕಿಲ್ಲ ಅಂದ್ರೆ, ಎಸ್ ಎಸ್ ಪುರಂ ಕಡೆ ಹೋದ್ರೂ ಫೈನ್ ಬೀಳುತ್ತೆ. ಅದಕ್ಕೆ ಹಿಂಗ್ ಧೋಬಿಘಾಟ್ ರೋಡಲ್ಲಿ ಹೋಗ್ಬಿಟ್ಟು ಸಂಧಿ ರೋಡಲ್ಲಿ ಹೋಗ್ಬಿಡೋದು. ಚಾಲಾಕ್ ಬ್ರೋ.
ಬಾರಿ ಚೆನ್ನಾಗ್ರು.
ನಮಸ್ಕಾರ ಅಣ್ಣ.
ಉಲ್ಟಾ ಹಿಡ್ಕೊಳ್ಳ
ಗಾಯ್ಸ್, ನಮ್ Tumkuru ಟನಲ್ ಇದು, ಟನಲ್ Tumkuru ಟನಲ್ ಇದು, ಕುಪ್ಪಾರಳ್ಳಿ ದುನಿ ಅಂಡರ್ ಪಾಸ್ ಟನಲ್.
ಟನಲ್ಲು
ಅಜೀಬ್ ಮಾಡ್ದ ಗಾಯ್ಸ್, ಅಜೀಬ್ ಮಾಡ್ದ ಗಾಯ್ಸ್, ಆಫ್ ಮಾಡ್ಬಿಟ್ಟ ಗಾಡಿನ. ಟನಲಿಂದ ಆಚೆ ಬಂದು ಹಿಂಗೆ ಸುಮ್ಮನೆ ಓಡಾಡ್ತಾ ಇದೀವಿ. ಪೆಟ್ರೋಲ್ ಜಾಸ್ತಿ ಆಗೈತೆ ನಮ್ಗೆ. ಕೇಳಿದ್ರೆ ಫೋನ್ ಪೇಲಿ ಇಬ್ರು ಜೀರೋ ಜೀರೋ ಬ್ಯಾಲೆನ್ಸ್ ಇಟ್ಕೊಂಡಿದೀವಿ.
ಇವಾಗ ಯಾರನ್ನ ಸ್ಕ್ಯಾನರ್ ಹತ್ರ ಬರ್ತೀವಿ, ಪೆಟ್ರೋಲ್ ಕಾಸು
ಯಾರನ ಜಾಸ್ತಿ ಇಟ್ಕೊಂಡಿರೋರಾದ್ರೆ ನಮ್ ಫೋನ್ ನಂಬರ್ ಡಿಸ್ಪ್ಲೇ ಮಾಡಲ್ಲ, ಡಿ ಎಂ ಮಾಡಿ ಸ್ಕ್ಯಾನರ್ ಕಳಿಸ್ತೀವಿ, ಫೋನ್ ಪೇ ಮಾಡಿ.
ಕಮೆಂಟ್ ಅಲ್ಲೇ ಹಾಕ್ತಾರೆ ನಂಬರ್ಸ್, ನಮ್ಮ ತಾಡ್ರೆ ನಂಬರ್ಸ್ ಅಂತ.
ಹಂಗೆ ಫುಲ್ಲು. ಹಾ
ಗೈಸ್, ಎಲ್ಲ ಕೆಲಸ ಮುಗೀತು. ನೆಕ್ಸ್ಟು ನಾನು ನಮ್ಮನೆ ಕಡೆ ಹೋಗ್ತೀನಿ. ಎಲ್ಲ ನೋಡಿದ್ರಲ್ಲ ಇವ್ರನ್ನ, ಎಲ್ಲಿ ನಿಲ್ಸಿದೆ ನಾನು, ಏನ್ ಹೇಳ್ತಿದ್ದೆ? ಹಾ ಅಣ್ಣ, ಅಡ್ಡ ಬಾ ಅಣ್ಣ.
ಎತ್ಕಮ್ಮ ಮುದ್ದು ಕ್ಯಾಮ್ರಾ.
ಹಾ
ಫೈನಲಿ ಎಲ್ಲರೂ ಅವ್ರ ಮನೆಗೆ ಹೋಗೋ ಟೈಮ್ ಬಂತು, ಹೋಗ್ತಾ ಇದೀವಿ. ರಾತ್ರಿಯಿಂದ ಹೊಡಸ್ಕೊಂಡ್ಬಿಟ್ಟಿದೀವಿ ಮನೇಲಿ, ಎಷ್ಟಾಗುತ್ತೋ ಅಷ್ಟು ಹಿಂದ್ಬಿಟ್ಟಿದ್ದಾರೆ ಮನೇಲಿ. ಸಿಗೋಣ ಮತ್ತೆ, ಯಾವಾಗ ಸಿಗ್ತೀವೋ ಗೊತ್ತಿಲ್ಲ. Stay tune.
ಹೇಳಕ್ ಇಷ್ಟಪಡ್ತೀನಿ. Okay friends, bye.